ನಾವ್ಯಾವುದು ಬೋಟ್ ರೈಡ್ ಹೋಗ್ತಿರೋದು ಇಲ್ಲಿ ಕುಂದಾಪುರದಲ್ಲಿ. ನೀವು ಇಲ್ಲಿ ಬೋಟ್ ಮೂಲಕ ಮ್ಯಾಂಗ್ರೋವ್ ಫಾರೆಸ್ಟ್ ನೋಡ್ಲಿಕ್ಕೆ ಹೋಗ್ಬೋದು, ಡಾಲ್ಫಿನ್ ನೋಡ್ಲಿಕ್ಕೆ ಹೋಗ್ಬೋದು, ಮತ್ತೆ ರಾಕ್ ಐಲ್ಯಾಂಡ್ ಕೂಡ ಹೋಗ್ಬೋದು. ನೀವು ಈ ಬೋಟ್ ರೈಡ್ ಹೋಗ್ಲಿಕ್ಕೆ ಎಲ್ಲಿಗೆ ಬರಬೇಕು, ನೀವು ಬೋಟ್ಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲ ಮಾಹಿತಿನ ಕೊಡ್ತೇವೆ. ಮೊದಲಿಗೆ ನೀವು ಈ ವಿಡಿಯೋ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನೀವು ಈ ಬೋಟ್ ರೈಡ್ ಹೋಗ್ಲಿಕ್ಕೆ ಕುಂದಾಪುರದ ಕೋಡಿ ಡೆಲ್ಟಾ ಪಾಯಿಂಟ್ಗೆ ಬರಬೇಕು. ಅಲ್ಲಿ ಸೀ ವಾಕ್ ಇದೆ ನೋಡಿ, ಅದರ ಪಕ್ಕದಲ್ಲೇ ಇದೆ ಇದು. ಇಲ್ಲಿಂದ ನೀವು ಬೋಟ್ ಮೂಲಕ ಹೋಗ್ಬೋದು. ನಾವು ಬೋಟ್ ಮೂಲಕ ಮೊದಲಿಗೆ ಮ್ಯಾಂಗ್ರೋವ್ ಫಾರೆಸ್ಟಿಗೆ ಹೋದ್ವಿ. ಮ್ಯಾಂಗ್ರೋವ್ ಫಾರೆಸ್ಟ್ನ ನೋಡ್ಬೇಕಂತಿದ್ರೆ ನೀವು ಬೋಟ್ ಮೂಲಕ ಹೋಗ್ಬೋದು, ನೋಡ್ಬೋದು. ನಿಮ್ಗೆ ಒಳ್ಳೊಳ್ಳೆ ಪ್ಲೇಸಿಗೆಲ್ಲ ಅವ್ರು ಕರ್ಕೊಂಡು ಹೋಗ್ತಾರೆ. ಯಾವ ಪ್ಲೇಸಲ್ಲಿ ಫೋಟೋ ತೆಗಿಬೋದು ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಅವರು. ನೀವು ಕೂಡ ಇಲ್ಲಿ ಬೋಟ್ ರೈಡ್ ಹೋಗ್ಬೇಕಂತಿದ್ರೆ ಎವರ್ ಗ್ರೀನ್ ಅಡ್ವೆಂಚರ್ಸ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಫೋನ್ ನಂಬರ್ನ ನಾವು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇವೆ, ಮತ್ತು ಡಿಸ್ಕ್ರಿಪ್ಷನ್ ಕೂಡ ಇರ್ತದೆ, ನೀವು ಚೆಕ್ ಮಾಡ್ಕೊಳ್ಬೋದು. ನಾವು ಮ್ಯಾಂಗ್ರೋವ್ ಫಾರೆಸ್ಟ್ ಆದಮೇಲೆ ಬೋಟ್ ಮೂಲಕ ಡಾಲ್ಫಿನ್ ನೋಡ್ಲಿಕ್ಕೆ ಹೋಗಿದ್ವಿ. ತುಂಬ ಹತ್ತಿರದಲ್ಲಿ ಕೂಡ ನೋಡ್ಲಿಕ್ಕೆ ಸಿಗ್ತದೆ. ನೀವು ಕೂಡ ಇಲ್ಲಿ ಬೋಟ್ ರೈಡ್ ಹೋಗ್ಬೇಕಂತಿದ್ರೆ ಎವರ್ ಗ್ರೀನ್ ಅಡ್ವೆಂಚರ್ಸ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮಗೆ ಹತ್ತಿರದ ಪ್ಲೇಸ್ಗಳ ಬಗ್ಗೆ ಕೂಡ ಮಾಹಿತಿ ಕೊಡ್ತಾರೆ. ಇಲ್ಲಿ ನಾವು ಡಾಲ್ಫಿನ್ ನೋಡಿ ಆದ್ಮೇಲೆ ನಾವು ನೆಕ್ಸ್ಟ್ ಬೋಟ್ ಮೂಲಕ ರಾಕ್ ಐಲ್ಯಾಂಡಿಗೆ ಹೋದ್ವಿ. ನೀವು ಬೋಟಲ್ಲಿ ನೋಡ್ಲಿಕ್ಕಲ್ಲ, ಇಳಿದು ಕೂಡ ಹೋಗ್ಬೋದು ಅಲ್ಲಿಗೆ. ನೀವು ಮ್ಯಾಂಗ್ರೋವ್ ಫಾರೆಸ್ಟ್, ರಾಕ್ ಐಲ್ಯಾಂಡ್ ಮತ್ತು ಡಾಲ್ಫಿನ್ ನೋಡ್ಲಿಕ್ಕೆ ಎಲ್ಲದಕ್ಕೂ ಒಟ್ಟಿಗೆ ಒಂದು ಪ್ಯಾಕೇಜ್ ಕೂಡ ಇದೆ, ಅದನ್ನು ಕೂಡ ಪಡಿಬೋದು. ಎಲ್ಲದಕ್ಕೂ ಒಟ್ಟಿಗೆ ಒಂದು ಪ್ಯಾಕೇಜ್ ಇದೆ. ಆ ಪ್ಯಾಕೇಜ್ ಮೂಲಕ ಕೂಡ ನೀವು ಈ ಮೂರನ್ನು ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ಇನ್ನು ಈ ಬೋಟ್ ರೈಡ್ನ ಪ್ರೈಸ್ ಬಗ್ಗೆ ಇನ್ನೇನೇ ಮಾಹಿತಿ ಬೇಕಿದ್ರು ನಾವು ಫೋನ್ ನಂಬರ್ನ ಕೊಟ್ಟಿದ್ದೇವೆ, ನೀವು ಅವ್ರನ್ನ ಕಾಲ್ ಮಾಡಿ ಕೇಳ್ಬೋದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತೇವೆ.